ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss season twelve ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಇದೆ ಅಂತಾನೆ ಹೇಳ್ಬೋದು. ನನ್ನ ಒಂದು ಚಾನಲ್ ಅಲ್ಲಿ ಸಾಕಷ್ಟು ಜನ ಸಬ್ಸ್ಕ್ರೈಬರ್ಸ್ ಇರೋದು ಬಿಗ್ ಬಾಸ್ ರಿಲೇಟೆಡ್ ಅಪ್ಡೇಟ್ಸ್ ನ ತಿಳ್ಕೊಳ್ಳುವಂತವ್ರೆ ಅಂಡ್ ಹಾಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳ ಒಂದು ಅಪ್ಡೇಟ್ಸ್ ಗಳನ್ನ ತಿಳ್ಕೊಳ್ಳುವಂತಹ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇರೋದ್ರಿಂದ ಆಲ್ಮೋಸ್ಟ್ ಬಿಗ್ ಬಾಸ್ ಅಪ್ಡೇಟ್ಸ್ ಗಳು ಏನೇನ್ ಬರುತ್ತೆ ಎಲ್ಲವನ್ನು ಸಹ ನೀವು ನನ್ನ ಚಾನಲ್ ಅಲ್ಲಿ ನೋಡ್ತಿರ್ಬೋದು. ಅಂಡ್ ಕಂಟೆಸ್ಟೆಂಟ್ ಗಳ ಅಪ್ಡೇಟ್ ಸಹ ನಾನು ನಿಮ್ಮ ಚಾನಲ್ ಅಲ್ಲಿ ಕೊಡ್ತಾ ಇರ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋನ ನೋಡ್ತಿದ್ದೀರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. Yes friends, Bigg Boss season twelve ನ ಕಂಟೆಸ್ಟೆಂಟ್ ಗಳ ಫೈನಲ್ ಲಿಸ್ಟ್ ಆಲ್ರೆಡಿ ರೆಡಿ ಆಗಿದೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಯಾರ್ಯಾರು ಬರಬೇಕು ಅನ್ನುವಂತಹ ಆಯ್ಕೆ ಈಗಾಗಲೇ ಕಲರ್ಸ್ ಕನ್ನಡದವರು ಮಾಡಿದ್ದಾರೆ. ಅಂಡ್ ಸಾಕಷ್ಟು ಜನಕ್ಕೆ ಒಂದು ಕನ್ಫ್ಯೂಷನ್ ಅನ್ನೋದು ಇತ್ತು. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಈ ನ್ಯೂಸ್ ತುಂಬಾನೇ ಸ್ಪ್ರೆಡ್ ಆಗ್ತಿತ್ತು. ಲೈಕ್ ಬಿಗ್ ಬಾಸ್ ಈ ಬಾರಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗಲ್ಲ ಅಂತ ಹೇಳಿ ಸಾಕಷ್ಟು ನ್ಯೂಸ್ಗಳು ಸ್ಪ್ರೆಡ್ ಆಗ್ತಿತ್ತು. ಬಟ್ ಇದೆಲ್ಲವೂ ಸಹ ಫೇಕ್ ನ್ಯೂಸ್ ಆಗಿದೆ. ಯಾಕೆ ಅಂತಂದ್ರೆ ಕನ್ನಡ ಬಿಗ್ ಬಾಸ್ ಕಲರ್ಸ್ ಕನ್ನಡದಲ್ಲೇ ಈ ವರ್ಷನೂ ಕೂಡ ಪ್ರಸಾರ ಆಗ್ತಿದೆ. ಅಂಡ್ ಕಲರ್ಸ್ ಅಲ್ಲಿ ಪ್ರಸಾರ ಆಗದೇ ಇರುವಂತಹ ಬಿಗ್ ಬಾಸ್ ಶೋ ಯಾವುದು ಅಂತಂದ್ರೆ ಅದು ಹಿಂದಿನಲ್ಲಿ. ಹಿಂದಿನಲ್ಲಿ ಕಲರ್ಸ್ ಅನ್ನುವಂತಹ ಚಾನಲ್ ಅಲ್ಲಿ ಹಿಂದಿ ಬಿಗ್ ಬಾಸ್ ಶೋ ಪ್ರಸಾರ ಆಗ್ತಿತ್ತು ಇಷ್ಟು ವರ್ಷಗಳ ಕಾಲ. ಈ ಬಾರಿ ಕಲರ್ಸ್ ಅಲ್ಲಿ ಬಿಗ್ ಬಾಸ್ ಶೋ ಪ್ರಸಾರ ಆಗ್ತಿಲ್ಲ. ಅದನ್ನ ಕನ್ಫ್ಯೂಸ್ ಮಾಡ್ಕೊಂಡು ಸಾಕಷ್ಟು ಜನ ಕನ್ನಡದಲ್ಲೂ ಸಹ ಕಲರ್ಸ್ ಕನ್ನಡದವರು ಬಿಗ್ ಬಾಸ್ ಶೋ ಅನ್ನ ಪ್ರಸಾರ ಮಾಡ್ತಿಲ್ಲ ಈ ವರ್ಷ ಅಂತ ಹೇಳಿ ಸಾಕಷ್ಟು ಜನ ಫೇಕ್ ನ್ಯೂಸ್ ಅನ್ನ ಸ್ಪ್ರೆಡ್ ಮಾಡಿದ್ರು. ಬಟ್ ಅದೆಲ್ಲವೂ ಸಹ ಸುಳ್ಳಾಗಿದೆ. ಕಲರ್ಸ್ ಕನ್ನಡದಲ್ಲೇ ಈ ವರ್ಷನೂ ಕೂಡ ನಮ್ಮ ಕನ್ನಡ ಬಿಗ್ ಬಾಸ್ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಬಿಗ್ ಬಾಸ್ ಅಲ್ಲಿ ಕಂಟೆಸ್ಟೆಂಟ್ ಗಳು ಯಾರ್ಯಾರು ಬರಬೇಕು ಅನ್ನುವಂತಹ ಫೈನಲ್ ಲಿಸ್ಟ್ ಕೂಡ ರೆಡಿ ಆಗಿದೆ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಟು ಟ್ವೆಂಟಿ ತ್ರೀ ಕಂಟೆಸ್ಟೆಂಟ್ ಗಳ ಲಿಸ್ಟ್ ಈಗಾಗಲೇ ಕಲರ್ಸ್ ಕನ್ನಡದವರು ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ಜಸ್ಟ್ ಕಲರ್ಸ್ ಕನ್ನಡದವರು ಫೈನಲ್ ಲಿಸ್ಟ್ ಅನ್ನ ಪ್ರಿಪೇರ್ ಮಾಡಿದ್ರು ಅಂದಿದ ತಕ್ಷಣ ಆ ಕಂಟೆಸ್ಟೆಂಟ್ ಗಳೆಲ್ಲ ಬಿಗ್ ಬಾಸ್ ಶೋಗೆ ಡೈರೆಕ್ಟ್ ಬರೋದಿಲ್ಲ. ಕಂಟೆಸ್ಟೆಂಟ್ ಗಳ ಲಿಸ್ಟ್ ಫೈನಲ್ ಆದ್ಮೇಲೂ ಕೂಡ ಸಾಕಷ್ಟು ಪ್ರೊಸೀಜರ್ಸ್ ಗಳಿರುತ್ತೆ, ಕೌನ್ಸಿಲಿಂಗ್ ಇರುತ್ತೆ, ಅಗ್ರಿಮೆಂಟ್ಸ್ ಮಾಡ್ಕೊಳ್ಳೋದಿರುತ್ತೆ, ಈ ರೀತಿ ಸಾಕಷ್ಟು ಪ್ರೊಸೀಜರ್ಸ್ ಕೂಡ ಇರುತ್ತೆ. ಆ ಪ್ರೊಸೀಜರ್ಸ್ ಎಲ್ಲ ಮುಗಿದ ಮೇಲೆನೆ ನಂತರ ಬಿಗ್ ಬಾಸ್ ಶೋ ಶುರು ಆಗೋದು. ಶುರು ಆದ್ಮೇಲೆ ಕಂಟೆಸ್ಟೆಂಟ್ಗಳು ಸ್ಟೇಜ್ ಮೇಲೆ ಎಂಟ್ರಿಯನ್ನ ಕೊಡೋದು. ಅಂಡ್ ಸಾಕಷ್ಟು ಜನ ಕೇಳ್ಬೋದು, ಬಿಗ್ ಬಾಸ್ ಶೋಗೆ ಬರೋದು ಸೆವೆಂಟೀನ್ ಟು ಏಯ್ಟೀನ್ ಕಂಟೆಸ್ಟೆಂಟ್ ಅಷ್ಟೇ, like twenty to twenty three contestant ನ ಯಾಕೆ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ, ಯಾಕೆ ಫೈನಲ್ ಲಿಸ್ಟ್ ಆಗಿ ಇಟ್ಕೊಂಡಿದ್ದಾರೆ ಅಂತ ಸಾಕಷ್ಟು ಜನ ಕೇಳ್ಬೋದು. ಯಾಕೆ ಅಂತಂದ್ರೆ ಫೈನಲ್ ಲಿಸ್ಟ್ ಅಲ್ಲಿ twenty to twenty three contestant ನ ಏನಕ್ಕೆ ಇಟ್ಕೋತಾರೆ ಅಂತಂದ್ರೆ, ಲೈಕ್ ಬಿಗ್ ಬಾಸ್ ಶುರು ಆಗೋದಕ್ಕೆ ಇನ್ನೇನ್ ಒಂದ್ ಎರಡ್ ದಿವಸ ಇದೆ ಅಂದಾಗ್ಲೂ ಸಹ ಸಾಕಷ್ಟು ಜನ ಕಂಟೆಸ್ಟೆಂಟ್ ಗಳು ಬ್ಯಾಕ್ಔಟ್ ಆಗೋರು ಇರ್ತಾರೆ. ಯಾಕೆ ಬ್ಯಾಕ್ಔಟ್ ಆಗ್ಬಿಡ್ತಾರೆ ಅನ್ನೋದನ್ನು ಸಹ ನಾನು ಹೇಳ್ಬಿಡ್ತೀನಿ. ಲೈಕ್ ಯಾಕೆ ಅಂತಂದ್ರೆ ನಮ್ಗೆ ಬಿಗ್ ಬಾಸ್ ಮನೆ ಒಳಗಡೆ ಯಾವುದೇ ಫೆಸಿಲಿಟಿ ಸಿಗೋದಿಲ್ಲ. ಹೊರಗಡೆ ನಮ್ಗೆ ಯಾವ ಕಂಫರ್ಟ್ ಝೋನ್ ಇರುತ್ತೆ ಆ ಕಂಫರ್ಟ್ ಝೋನ್ ಸಹ ಸಿಗೋದಿಲ್ಲ. ಆ ಕಾರಣಕ್ಕಾಗಿನ ಬ್ಯಾಕ್ಔಟ್ ಆಗೋರು ಇರ್ತಾರೆ. ಲೈಕ್ ಟಿವಿ ಇರೋದಿಲ್ಲ, ಮೊಬೈಲ್ ಇರೋದಿಲ್ಲ, ನಮ್ಗೆ ಬೇಸಿಕ್ ನೀಡ್ಸ್ ಏನೇನ್ ಬೇಕೋ ಅದೆಲ್ಲವನ್ನು ಸಹ ನಾವೇ ಅರ್ನ್ ಮಾಡ್ಕೋಬೇಕಾಗುತ್ತೆ. ನಮ್ಮ ಬ್ರೆಡ್ ಅಂಡ್ ಬಟರ್ ಏನೇನ್ ಬೇಕೋ ಎಲ್ಲವನ್ನು ಸಹ ನಾವೇ ಅರ್ನ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಕಾರಣಕ್ಕಾಗಿನೇ ಲೈಕ್ ಕಂಟೆಸ್ಟೆಂಟ್ ಗಳ ಹತ್ರ ಹೋಗಿ ಬಿಗ್ ಬಾಸ್ಗೆ ಬರ್ತೀರಾ ಅಂತ ಹೇಳಿ ಅಪ್ರೋಚ್ ಮಾಡಿದಾಗ ಆ ಒಂದು ಜೋಶಲ್ಲಿ ಒಪ್ಕೊಳೋರೇ ಜಾಸ್ತಿ ಇರ್ತಾರೆ. ಬಟ್ ಬಿಗ್ ಬಾಸ್ ಇನ್ನೇನ್ ಶುರುವಾಗ್ತಿದೆ ಅಂತ ಅಂದಾಗ ಆ ಒಂದು ಪ್ಯಾನಿಕ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಬ್ಯಾಕ್ಔಟ್ ಆಗೋರು ಜಾಸ್ತಿ ಜನ ಇರ್ತಾರೆ. ಅಂಡ್ ಕೆಲವೊಬ್ಬರಿಗೆ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗುತ್ತೆ, ಅದಕ್ಕೋಸ್ಕರ ಬ್ಯಾಕ್ಔಟ್ ಆಗೋರು ಇರ್ತಾರೆ. ಅಂಡ್ ಕೆಲವೊಬ್ಬರಿಗೆ ಫ್ಯಾಮಿಲಿ ಇಶ್ಯೂಸ್ ಆಗುತ್ತೆ, ಸೊ ಅದಕ್ಕೋಸ್ಕರನು ಸಹ ಬ್ಯಾಕ್ಔಟ್ ಆಗೋರು ಸಾಕಷ್ಟು ಜನ ಇರ್ತಾರೆ. ಈ ಕಾರಣಕ್ಕಾಗಿ ಒಂದಷ್ಟು ಜನನ ಸಬ್ಸ್ಟಿಟ್ಯೂಟ್ ಅಂತ ಹೇಳಿ ಜಾಸ್ತಿ ಜನನ ಫೈನಲೈಸ್ ಮಾಡಿ ಇಟ್ಕೊಂಡಿರ್ತಾರೆ. ಲೈಕ್ ಈ ಈ ವರ್ಷನೂ ಕೂಡ ಅರೌಂಡ್ ಒಂದು ಟ್ವೆಂಟಿ ಟು ಟ್ವೆಂಟಿ ತ್ರೀ ಕಂಟೆಸ್ಟೆಂಟ್ಗಳನ್ನ ಫೈನಲೈಸ್ ಮಾಡಿ ಇಟ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಬಂದಿದೆ. ಈ ಫೈನಲೈಸ್ ಆಗಿದ ನಂತರ ನೆಕ್ಸ್ಟ್ ಕೌನ್ಸಿಲಿಂಗ್ ಶುರು ಆಗುತ್ತೆ. ಆ ಕೌನ್ಸಿಲಿಂಗ್ ಅಲ್ಲಿ ಒಂದಷ್ಟು ಜನನ ಫಿಲ್ಟರ್ ಮಾಡ್ತಾರೆ. ಅಂಡ್ ಕೌನ್ಸಿಲಿಂಗ್ ಆದ್ಮೇಲೆ ಅಗ್ರಿಮೆಂಟ್ ಕೊಡ್ತಾರೆ. ಅಗ್ರಿಮೆಂಟ್ ಆದ್ಲಿ ಒಂದಷ್ಟು ಜನ ಫಿಲ್ಟರ್ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಈ ಕಾರಣಕ್ಕಾಗಿನೇ ಹೇಳ್ತಿದ್ದೀನಿ, like twenty to twenty three contestant ನ ಈಗ ಫೈನಲ್ ಲಿಸ್ಟ್ ಆಗಿ ಇಟ್ಕೊಂಡಿದ್ದಾರೆ ಅಂತ. ಅಂಡ್ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಕಂಟೆಸ್ಟೆಂಟ್ ಗಳಾಗಿರ್ತಾರೆ. ಅಂಡ್ ಯಾವುದೋ ಒಂದು ವಿಚಾರಕ್ಕೆ ಕಾಂಟ್ರವರ್ಸಿ ಆಗಿರ್ಬೋದು ಅಥವಾ ಒಳ್ಳೆ ರೀತಿನಲ್ಲಿ ಆಗಿರ್ಬೋದು, ಯಾವುದೋ ಒಂದು ವಿಚಾರಕ್ಕೆ ಅವ್ರ ಬಗ್ಗೆ ಜನಗಳು ಮಾತಾಡ್ತಿರ್ಬೇಕು, ಅವರು ಟ್ರೆಂಡಿಂಗ್ ಅಲ್ಲಿ ಇರ್ಬೇಕು. ಅಂತಹ ಕಂಟೆಸ್ಟೆಂಟ್ ಗಳನ್ನೇ ಈ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಕಂಟೆಸ್ಟೆಂಟ್ ಗಳಾಗಿ ಕರೆತರುವ ಪ್ರಯತ್ನನ ಈಗ ಕಲರ್ಸ್ ಕನ್ನಡ ಟೀಮ್ ಅವರು, ಬಿಗ್ ಬಾಸ್ ಟೀಮ್ ಅವರು ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಮೋಸ್ಟ್ ಎಲ್ಲರೂ ಸಹ ಯಂಗ್ ಕಂಟೆಸ್ಟೆಂಟ್ಗಳೇ ಈ ಬಾರಿ ಇರ್ತಾರೆ ಅನ್ನೋದು ಗೊತ್ತಾಗ್ತಿದೆ. ಅಂಡ್ ತುಂಬಾನೇ ಟಾಸ್ಕ್ ಓರಿಯೆಂಟೆಡ್ ಶೋ ಆಗಿರುತ್ತೆ ಈ ಸತಿ ಬಿಗ್ ಬಾಸ್. ಆಕ್ಟಿವಿಟೀಸು ಕೂಡ ತುಂಬಾನೇ ಜಾಸ್ತಿ ಇರುತ್ತೆ, ಟಾಸ್ಕ್ ಕೂಡ ತುಂಬಾನೇ ಜಾಸ್ತಿ ಇರುತ್ತೆ, ಹಾಗೆ ವ್ಯಕ್ತಿತ್ವಗಳ ಆಟ ಕೂಡ ತುಂಬಾನೇ ಜಾಸ್ತಿ ಇರುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ಶೋನಲ್ಲಿ ಯಾರ್ಯಾರು ಕಂಟೆಸ್ಟೆಂಟ್ ಆಗಿ ಬರಬೇಕು ಅಂತ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಯಾರ್ಯಾರು ಕಂಟೆಸ್ಟೆಂಟ್ ಆಗಿ ಬರ್ಬೋದು ಅಂತ ಹೇಳಿ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಹೆಸರುಗಳು ತುಂಬಾನೇ ವೈರಲ್ ಆಗ್ತಿದೆ. ಅದ್ ಯಾರು ಅಂತ ತಿಳ್ಕೊಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅದನ್ನು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನು ಅದ್ರ ಬಗ್ಗೆನೂ ಕೂಡ ವಿಡಿಯೋನ ಮಾಡಿ ಹಾಕ್ತೀನಿ. ಅಂಡ್ ಬಿಗ್ ಬಾಸ್ ಕಿಚ್ಚ ಸುದೀಪ್ ಅವ್ರು ಇಲ್ಲದೆ ಹೇಗಪ್ಪ ನೋಡೋದು ಅಂತ ಅನ್ಕೊಂತಿರುವಂತಹ ಒಂದಿಷ್ಟು ಫ್ಯಾನ್ಸ್ಗಳಿಗೆ ಒಂದು ಖುಷಿ ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಟ್ವೆಲ್ನು ಸಹ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡುವಂತಹ ಚಾನ್ಸಸ್ ತುಂಬಾನೇ ಇದೆ. Almost ninety percent chances Kichcha Sudeep ಅವರೇ ಹೋಸ್ಟ್ ಮಾಡುವಂತಹ ಚಾನ್ಸ್ ಇದೆ ಅಂತ ಹೇಳಲಾಗ್ತಿದೆ. ಯಾಕೆ ಅಂತಂದ್ರೆ ಬಿಗ್ ಬಿಗ್ ಬಾಸ್ ನ ಕಿಚ್ಚ ಸುದೀಪ್ ಅವರು ಬಿಡ್ತೀನಿ ಅಂತ ಹೇಳಿದ್ರು, ಕಿಚ್ಚ ಸುದೀಪ್ ಅವ್ರನ್ನ ಬಿಗ್ ಬಾಸ್ ಅವರು ಬಿಡೋದಕ್ಕೆ ರೆಡಿ ಇಲ್ಲ. ಆ ಮಟ್ಟಕ್ಕೆ ಬಿಗ್ ಬಾಸ್ಗೆ ಕಿಚ್ಚ ಸುದೀಪ್ ಅವರು ಆ ಒಂದು ಫ್ರೇಮ್ಗೆ ಫಿಟ್ ಆಗ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಕಿಚ್ಚ ಸುದೀಪ್ ಮತ್ತೆ ಕಲರ್ಸ್ ಕನ್ನಡದವ್ರ ಮಧ್ಯೆ ಒಂದು ಒಳ್ಳೆ ಸಂಬಂಧ ಇದೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಟೀಮ್ ಮತ್ತೆ ಕಿಚ್ಚ ಸುದೀಪ್ ಅವ್ರ ಮಧ್ಯೆನೂ ಕೂಡ ಒಂದು ಒಳ್ಳೆ ಸಂಬಂಧ ಇದೆ ಅಂತಾನೆ ಹೇಳ್ಬೋದು. ಆ ಒಂದು ಸಂಬಂಧದ ಸಲಿಗೆ ಮೇಲೆ ಕಿಚ್ಚ ಸುದೀಪ್ ಅವ್ರನ್ನ ಮತ್ತೆ ಹೋಗಿ ಈ ಬಿಗ್ ಬಾಸ್ ಸೀಸನ್ ಟ್ವೆಲ್ನು ಸಹ ನೀವೇ ಹೋಸ್ಟ್ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಈಗ ಬಿಗ್ ಬಾಸ್ ಸೀಸನ್ ಟ್ವೆಲ್ ನ ಹೋಸ್ಟ್ ಮಾಡೋದಕ್ಕೆ ಕಿಚ್ಚ ಸುದೀಪ್ ಅವರು ಥಿಂಕ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಕಡಾಖಂಡಿತವಾಗ್ಲಿ ನೋ, ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿಲ್ಲ, ಥಿಂಕ್ ಮಾಡಿ ಹೇಳ್ತೀನಿ ಅಂತ ಅಂದಿದ್ದಾರೆ. ಸೊ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಈ ಬಾರಿನೂ ಕೂಡ ಕಿಚ್ಚ ಸುದೀಪ್ ಅವರೇ ಬಿಗ್ ಬಾಸ್ ಸೀಸನ್ ಟ್ವೆಲ್ ನು ಸಹ ಹೋಸ್ಟ್ ಮಾಡುವಂತಹ ಚಾನ್ಸಸ್ ಇದೆ. ಅಂಡ್ ಬಿಗ್ ಬಾಸ್ ಅಂದ್ರೆ ಕಿಚ್ಚ ಸುದೀಪ್, ಕಿಚ್ಚ ಸುದೀಪ್ ಅವರು ಅಂದ್ರೆ ಬಿಗ್ ಬಾಸ್. ಕಿಚ್ಚ ಸುದೀಪ್ ಅವ್ರಿಗೋಸ್ಕರನೇ ಬಿಗ್ ಬಾಸ್ ನ ನೋಡುವಂತಹ ಫ್ಯಾನ್ಸ್ಗಳು ತುಂಬಾ ಜನ ಇದ್ದಾರೆ. ಅಂಡ್ ಆ ಮಟ್ ಆ ರೇಂಜ್ಗೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ನ ಹೋಸ್ಟ್ ಮಾಡ್ತಾರೆ. ಅಂಡ್ ಯಾವುದೇ ಒಂದು ಚಾನಲ್ ಅಲ್ಲೂ ಸಹ, ಯಾವುದೇ ಒಂದು ಲ್ಯಾಂಗ್ವೇಜ್ ಅಲ್ಲೂ ಸಹ ಬಿಗ್ ಬಾಸ್ ಆಲ್ಮೋಸ್ಟ್ ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ನಡೆಯುತ್ತೆ. ಲೈಕ್ ಹಿಂದಿ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳಲ್ಲಿ ಆಗಿರ್ಬೋದು. ಲೆವೆನ್ ಸೀಸನ್ ಕಂಟಿನ್ಯೂಸ್ ಆಗಿ ಜಸ್ಟ್ ಒಬ್ಬ ಹೋಸ್ಟ್ ನಡೆಸಿರುವಂತಹ ಇತಿಹಾಸನೇ ಇಲ್ಲ. ಆ ಒಂದು ಇತಿಹಾಸನೂ ಕೂಡ ನಮ್ಮ ಕಿಚ್ಚ ಸುದೀಪ್ ಅವರು ಸೃಷ್ಟಿ ಮಾಡಿದ್ದಾರೆ. ಅಂಡ್ ಕಿಚ್ಚ ಸುದೀಪ್ ಹೋಸ್ಟ್ ಮಾಡುವಂತಹ ರೀತಿನ ಎಲ್ಲರೂ ಸಹ ಅಪ್ರಿಶಿಯೇಟ್ ಮಾಡಿದ್ದಾರೆ. ಲೈಕ್ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ನಡೆಯುವಂತಹ ಬಿಗ್ ಬಾಸ್ ಶೋನ ಹೋಸ್ಟ್ಗಳು ಎಲ್ಲರೂ ಸಹ ನಮ್ಮ ಕಿಚ್ಚ ಸುದೀಪ್ ಅವ್ರನ್ನ ಅಪ್ರಿಶಿಯೇಟ್ ಮಾಡಿದ್ದಾರೆ. ಲೈಕ್ ಕಿಚ್ಚ ಸುದೀಪ್ ಅವರು the best ಅನ್ನುವಂತ ಮಟ್ಟಕ್ಕೆ ಹೋಸ್ಟಿಂಗ್ ಅನ್ನ ಮಾಡ್ತಾರೆ ಅಂತ ಅಂತ ಹೇಳಿ ಅಪ್ರಿಶಿಯೇಟ್ ಮಾಡಿದ್ದಾರೆ ಅಂತ. ಹಿಂದಿ ಬಿಗ್ ಬಾಸ್ ಅವರಾಗಿರ್ಬೋದು, ತೆಲುಗು ಬಿಗ್ ಬಾಸ್ ಅವರಾಗಿರ್ಬೋದು, ತಮಿಳ್ ಬಿಗ್ ಬಾಸ್ ಅವರಾಗಿರ್ಬೋದು, ಈ ಎಲ್ಲಾ ಹೋಸ್ಟ್ಗಳು ಸಹ ನಮ್ಮ ಕಿಚ್ಚ ಸುದೀಪ್ ಅವ್ರನ್ನ ಅಪ್ರಿಶಿಯೇಟ್ ಮಾಡಿದ್ದಾರೆ. ಸೊ ಆ ರೇಂಜ್ಗೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ನ ಹೋಸ್ಟ್ ಮಾಡ್ತಿದ್ರು. ಲೈಕ್ ಅವ್ರು ಬರ್ತಿದ್ದಂತಹ ರೀತಿ, ಅವರ ಸ್ಟೈಲ್ ನೋಡೋದಕ್ಕಾಗಿರ್ಬೋದು, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನೋಡೋದಕ್ಕಾಗಿರ್ಬೋದು, super Sunday with Kichcha Sudeep ನೋಡೋದಕ್ಕಾಗಿರ್ಬೋದು, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ಸ್ಗಳಲ್ಲಿ ಕಿಚ್ಚ ಸುದೀಪ್ ಅವರು ಕಂಟೆಸ್ಟೆಂಟ್ಗಳಿಗೆ ಕ್ಲಾಸ್ ತಗೊಳ್ಳೋ ರೀತಿನ ನೋಡೋದಕ್ಕಾಗಿರ್ಬೋದು, and super Sunday with Kichcha Sudeep ಅನ್ನೋದ್ರಲ್ಲಿ ಸುದೀಪ್ ಅವರು ಕಂಟೆಸ್ಟೆಂಟ್ಗಳನ್ನ ಹೇಗೆಲ್ಲ ನಗಾಡಿಸ್ತಿದ್ರು, ಲೈಕ್ ಸ್ಯಾಟರ್ಡೆ ಎಪಿಸೋಡ್ ಅಲ್ಲಿ ಹೇಗೆಲ್ಲ ಬೈದು ಅವ್ರಿಗೆ ಬುದ್ಧಿ ಹೇಳ್ತಿದ್ರು, ಆ ಒಂದು ಮೈಂಡ್ ಸೆಟ್ ಇಂದ ಅವ್ರನ್ನ ಹೊರಗಡೆ ಕರ್ಕೊಂಡ್ ಬರೋದಕ್ಕೆ, ಆ ಬೇಜಾರಾಗಿರ್ತಿದ್ರಲ್ಲ ಆ ಒಂದು ಬೇಜಾರಿನಲ್ಲಿರುವಂತಹ ಮೈಂಡ್ ಸೆಟ್ ಇಂದ ಹೊರಗಡೆ ಕರ್ಕೊಂಡ್ ಬರೋದಕ್ಕೆ ಹೇಗೆ ಕಂಟೆಸ್ಟೆಂಟ್ಸ್ಗಳ ಜೊತೆ ಇಂಟ್ರಾಕ್ಟ್ ಮಾಡ್ತಿದ್ರು ಫನ್ನಿಯಾಗಿ, ಅದೆಲ್ಲವನ್ನು ಸಹ ನೋಡೋದಕ್ಕೆ ಜನಗಳು ತುಂಬಾನೇ ಕಾತುರದಿಂದ ಕಾಯ್ತಿರ್ತಾರೆ. ಸೊ ಈ ಕಾರಣಕ್ಕಾಗಿ ಹೇಳ್ತಿದ್ದೀನಿ, ಕಿಚ್ಚ ಸುದೀಪ್ ಅವರು ಅಂದ್ರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೆ ಕಿಚ್ಚ ಸುದೀಪ್ ಅವರು. ಅವರ ರೇಂಜ್ಗೆ ಯಾರು ಸಹ ಹೋಸ್ಟ್ ಮಾಡೋದಕ್ಕೆ ನಮ್ಮ ಕನ್ನಡದಲ್ಲಿ ಸದ್ಯಕ್ಕೆ ಯಾರನ್ನು ಸಹ ನಾವು ನೆನ್ಸ್ಕೊಳ್ಳೋದಕ್ಕೆ ಆಗ್ತಿಲ್ಲ ಆ ಒಂದು ಫ್ರೇಮ್ ಅಲ್ಲಿ. ಅದಕ್ಕೋಸ್ಕರ ಕಲರ್ಸ್ ಕನ್ನಡ ಟೀಮ್ ಅವರು ಹೋಗಿ ಕಿಚ್ಚ ಸುದೀಪ್ ಅವ್ರನ್ನ ಮೀಟ್ ಮಾಡಿ ಈ ವಿಚಾರದ ಬಗ್ಗೆ ಮಾತಾಡಿದ್ದಾರೆ. And Bigg Boss season twelve ನ ಹೋಸ್ಟ್ ಮಾಡೋದಕ್ಕೆ ಕಿಚ್ಚ ಸುದೀಪ್ ಅವರು ಥಿಂಕ್ ಮಾಡಿ ಹೇಳ್ತೀನಿ ಅನ್ನುವಂತಹ ಮಾಹಿತಿ ಈಗ ದೊರಕಿದೆ ಅಂತ ಹೇಳ್ಬೋದು. And Bigg Boss season twelve ಯಾವಾಗ ಶುರುವಾಗುತ್ತೆ ಅಂತಂದ್ರೆ ಲೈಕ್ ಆಲ್ಮೋಸ್ಟ್ ಸೆಪ್ಟೆಂಬರ್ ಸ್ಟಾರ್ಟಿಂಗ್ ವೀಕಲ್ಲೇ ಶುರುವಾಗುವಂತಹ ಚಾನ್ಸಸ್ ತುಂಬಾನೇ ಇದೆ. ಯಾಕೆಂದ್ರೆ ತೆಲುಗು ಬಿಗ್ ಬಾಸ್ ಶುರುವಾಗಿ ಇನ್ನೇನು ಒಂದು ವಾರ ಎರಡು ವಾರದಲ್ಲೇ ನಮ್ಮ ಕನ್ನಡದಲ್ಲೂ ಸಹ ಬಿಗ್ ಬಾಸ್ ಶುರುವಾಗ್ತಿತ್ತು. Telugu Bigg Boss almost August ending ಅಲ್ಲಿ ಶುರುವಾಗುವಂತಹ ಚಾನ್ಸಸ್ ಇದೆ. ಈ ಕಾರಣಕ್ಕಾಗಿ ಕನ್ನಡದಲ್ಲೂ ಸಹ ಅತಿ ಬೇಗನೆ ಈ ಬಾರಿ ಬಿಗ್ ಬಾಸ್ ಬರುತ್ತೆ ಅಂತ ಹೇಳ್ಬೋದು. ಸೆಪ್ಟೆಂಬರ್ ಫಸ್ಟ್ ವೀಕಲ್ಲೇ ನಾವು ಬಿಗ್ ಬಾಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂಡ್ ಕಂಟೆಸ್ಟೆಂಟ್ಗಳಂತೂ ತುಂಬಾನೇ ಲೈಕ್ ಒಂಥರ ಜನಗಳಿಗೆ ಜಾಸ್ತಿ ಪರಿಚಯ ಇರುವಂತಹ ಕಂಟೆಸ್ಟೆಂಟ್ಗಳನ್ನೇ ಆಯ್ಕೆ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಲೈಕ್ ಫೇಸ್ ವ್ಯಾಲ್ಯೂ ಜಾಸ್ತಿ ಇರಬೇಕು ಅಂತಹ ಕಂಟೆಸ್ಟೆಂಟ್ಗಳನ್ನೇ ಆಯ್ಕೆ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಅಂಡ್ ಬಿಗ್ ಬಾಸ್ ಮನೆ ಬಗ್ಗೆ ಮಾತಾಡೋದಾದ್ರೆ ಬಿಗ್ ಬಾಸ್ ರಿನೋವೇಷನ್ ವರ್ಕ್ ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇನ್ನೇನು ಒಂಚೂರು ಇಂಟೀರಿಯರ್ ವರ್ಕ್ಸ್ ಮಾತ್ರ ಬಾಕಿ ಇದೆ ಅಂತ ಹೇಳ್ಬೋದು. ಅದನ್ನು ಸಹ ಆದಷ್ಟು ಬೇಗ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಆ ವರ್ಕ್ನ ಕೂಡ ಬೇಗ ಬೇಗ ಫಿನಿಶ್ ಮಾಡ್ತಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಸೊ ಈ ಬಾರಿ ಬಿಗ್ ಬಾಸ್ ಆದಷ್ಟು ಬೇಗ ಬರುತ್ತೆ. ಆಲ್ಮೋಸ್ಟ್ ಸೆಪ್ಟೆಂಬರ್ ಎಂಡಿಂಗ್ ಅಲ್ಲಿ ಅಥವಾ ಅಕ್ಟೋಬರ್ ಸ್ಟಾರ್ಟಿಂಗ್ ವೀಕ್ ಅಲ್ಲಿ ಬರ್ತಿತ್ತು. ಈ ಬಾರಿ ಆ ರೀತಿ ಆಗೋದಿಲ್ಲ, ಸೆಪ್ಟೆಂಬರ್ ಅಲ್ಲೇ ಅಂದ್ರೆ ಇನ್ನೇನ್ ಇನ್ನ ನೂರು ದಿನದ ಒಳಗಡೆ ಬಿಗ್ ಬಾಸ್ ಶುರುವಾಗುವಂತಹ ಎಲ್ಲ ಚಾನ್ಸಸ್ ಕೂಡ ಇದೆ. ಅಂಡ್ ಕಂಟೆಸ್ಟೆಂಟ್ಗಳ ಆಯ್ಕೆ ಕೂಡ ಮುಗ್ದಿದೆ. ನಾನು ಅವಾಗಲೇ ಹೇಳಿದಂಗೆ ಬಿಗ್ ಬಾಸ್ ಶುರು ಆಯ್ತು ಅಂತಂದ್ರೆ ಎಲ್ಲ ಪ್ರತಿದಿನದ ಅಪ್ಡೇಟ್ಸ್ಗಳನ್ನ ನಾನು ನನ್ನ ಚಾನಲ್ ಅಲ್ಲಿ ಕೊಡ್ತಿರ್ತೀನಿ. ಯಾರೆಲ್ಲ ಬಿಗ್ ಬಾಸ್ನ ನೋಡ್ಬೇಕು ಅಂತ ಇಷ್ಟಪಡ್ತೀರೋ, ಪ್ರತಿದಿನದ ಎಪಿಸೋಡ್ಗಳನ್ನ ರಿವ್ಯೂನ ಕೇಳೋದಕ್ಕೆ ಇಷ್ಟಪಡ್ತೀರೋ ಎಲ್ಲರೂ ಸಹ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ thank you so much, love you, take care, bye bye.